PWD minister Satish Jarkiholi ಅವರು ಸಾಗರಕ್ಕೆ ಬಂದಿದ್ರು. 10 ನಿಮಿಷದಲ್ಲಿ ಬರ್ತೀನಿ ಎಂದವರು ಕಾರ್ಯಕ್ರಮಕ್ಕೆ ಬಾರದೆ ಹಾಗೆ ಹೋಗಿದ್ದಾರೆ. ಶಿಷ್ಟಾಚಾರ ಉಲ್ಲಂಘನೆ ಮಾಡಿರೋದು ರಾಜ್ಯ ಸರ್ಕಾರ ಎಂದು ಸಂಸದ ಬಿವೈ ರಾಘವೇಂದ್ರ ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸೇತುವೆಯ ರಾಜಕೀಯಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿದರು.
ಗೌರವಾನ್ವಿತ ಮುಖ್ಯಮಂತ್ರಿಗಳು ಅತ್ಯಂತ ಪ್ರೀತಿಯಿಂದ ಆಮಂತ್ರಣ ಪತ್ರಿಕೆಯನ್ನು ಇಸ್ಕೊಂಡಿದ್ದಾರೆ. ಒಳ್ಳೆ ಮಾತನಾಡಿದ್ದಾರೆ ನ್ಯಾಷನಲ್ ಹೈವೇ ಅಧಿಕಾರಿಗಳ ಹತ್ರ. ನಂತರ ಇದೇ ನಂತರ ವಿಚಾರಗಳು ಅವ್ರು ಏನು ಮಾತಾಡಿದೆ ಅಂತ ನಂಗೆ ಗೊತ್ತಿದೆ ನನಗೆ. ಹಾಗೆ ಸಿದ್ದರಾಮಯ್ಯನವರು ಅಂತ ಸಣ್ಣತನದ ವ್ಯಕ್ತಿ ಅಲ್ಲ ಅವರು. ಅವರಾಗಲಿ, DK Shivakumar ಆಗಲಿ, ಅವ್ರೆಲ್ಲರದ್ದು ಸಹಕಾರ ಇದೆ. ಅವರೆಲ್ಲ ಬರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇತ್ತು. ಅತ್ಯಂತ ನೋವಾಗಿದೆ ಆ ಕಡೆ ಭಾಗದ ಜನರಿಗೆ. ಸ್ವತಃ ಗಡ್ಕರಿಜಿ ಅವ್ರಿಗೆ ನಿನ್ನೆ ನೋವು ಮಾಡಿಕೊಂಡ್ರು. ಒಬ್ಬ ಗೌರವಾನ್ವಿತ PWD minister ಅವರ ಪ್ರತಿನಿಧಿಯಾಗಿ ಸಾಗರದವರೆಗೂ ಬಂದು ಪ್ರಹ್ಲಾದ್ ಜೋಶಿ ನನ್ನ ಎದುರಿಗೆ ಫೋನ್ ಮಾಡಿದ್ರು ಗೌರವಾನ್ವಿತ ಮಂತ್ರಿಗಳು, ಯಾರಿಗೆ, ಜಾರಕಿಹೊಳಿ ಸಾಹೇಬರಿಗೆ, ಸರ್ ಇನ್ನು 10 ನಿಮಿಷದಲ್ಲಿ ನೀವಿರೋ ಜಾಗದಲ್ಲಿ ನಾನು ಸೇರ್ಕೊಂತೀನಿ ಅಂತ ಹೇಳಿದ್ದಾರೆ. ಅಷ್ಟಾದ್ಮೇಲೆ ಇಷ್ಟೆಲ್ಲ ಬೆಳವಣಿಗೆಗಳಾಗತ್ತೆ. ಒಂದು ಹಬ್ಬದ ರೀತಿಯಲ್ಲಿ ಆಗ್ಬೇಕಾದಂಥ ಒಂದು ಕಾರ್ಯಕ್ರಮ. ನಮ್ಮ ಉದ್ದೇಶ ಏನು, ಯಾವಾಗ ಮಳೆ ನಮಗೆ ಏರುತ್ತೋ ಏನಾಗುತ್ತೋ ಬೇಗ ನಾವು ಲೋಕಾರ್ಪಣೆ ಮಾಡಿ. ನಾಳೆ ಸೋಮವಾರ ನಮಗೆಲ್ಲರಿಗೂ ಕೂಡ ಪಾರ್ಲಿಮೆಂಟ್ ಸೆಷನ್ನು. ಸ್ವತಃ ಯಡಿಯೂರಪ್ಪನವ್ರಿಗೆ, ಸ್ವತಃ ನಿಮ್ಮ MPಗೆ ತಲುಪಿರಿದೆ ಅವತ್ತು ಆಮಂತ್ರಣ ಪತ್ರಿಕೆ. 2 ದಿನ ಹಿಂದೆ ರಾತ್ರಿ 9 ಗಂಟೆ ಬಂದರು ಅಧಿಕಾರಿಗಳು.
ಬರೀ ಸಿಗಂದೂರು ಒಂದೇ ಅಲ್ಲ, ಇಡೀ ರಾಜ್ಯದ 2000 ಕೋಟಿಯ ಕಾಮಗಾರಿಯನ್ನ ಪ್ರೋಟೋಕಾಲ್ ಇದೆಲ್ಲದೂ ಕೂಡ ಮಾಡಬೇಕನ್ನೋ ಕಾರ್ಯಕ್ರಮ. ನಿಮ್ಮ ರಾಘಣ್ಣಂಗೆ ಬೈಯೋದಕ್ಕಿಂತ ಆ ಸಮಯವನ್ನ ಅವ್ರ ಜವಾಬ್ದಾರಿ ಅರ್ಥ ಮಾಡಿಕೊಂಡು ಮುಖ್ಯಮಂತ್ರಿಗಳೇ ಈ ಥರ ಎಲ್ಲ ಟೆಂಟೇಟಿವ್ ಫಿಕ್ಸ್ ಆಗ್ತಾ ಇದೆ, DCM ಸಾಹೇಬ್ರೆ ಫಿಕ್ಸ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ಆ ಕಡೆ ಗಮನಿಸ್ಬೋದಿತ್ತಲ್ಲ ಇವರು. ಅದು ಬಿಟ್ಟು ಯಡಿಯೂರಪ್ಪನವ್ರಿಗೆ ರಾಘಣ್ಣಂಗೆ ಮಾಡ್ದು ಅಂತ ಬೈಯೋದೇ ಬಿಟ್ಟು ಯಾವುದಕ್ಕೆ ಸಮಯ ಕಳೆದ್ರಿ ತಾವು? ಅತ್ಯಂತ ನೋವಾಗುತ್ತೆ. ನಿನ್ನೆ ಕಾರ್ಯಕ್ರಮ ಸಂದರ್ಭ 12 ಗಂಟೆಗೆ 3 ಜನ IAS IPS officer salute ಹೊಡೆದು, ಸರ್ ನಮಗೆ ರೀಕಾಲ್ ಬಂದಿದೆ, ವಾಪಸ್ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಸಿಗಂದೂರು ರಾಮಪ್ಪನವರಿಗೆ ಧರ್ಮದರ್ಶಿಗಳು ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆ ಪುಣ್ಯಾತ್ಮ ಶೇಷಗಿರಿ ಭಟ್ ಇಬ್ಬರು ಸೇರಿ ಸರ್ಕಾರಿ ಕಾರ್ಯಕ್ರಮವನ್ನು ಆ ಸೇತುವೆ ಒಳ್ಳೆ ರೀತಿಯಂತ ಸೇವೆ ಸಲ್ಲಿಸಲಿ ಅಂತೇಳಿ ಹೋಮ ಹವನಗಳನ್ನು ಮಾಡಿ, ಆಶೀರ್ವಾದನ ಮಾಡಿ, ಸನ್ಮಾನ ಮಾಡಿ ಕಳಿಸ್ಕೊಡೋಂಥ ಕೆಲಸವನ್ನು ಮಾಡಿದ್ರೆ ಗೌರವಾನ್ವಿತ PWD minister ಸಾಗರದವರೆಗೂ ಬಂದು ವಾಪಸ್ ಹೋದ್ರಲ್ಲ ಅಂತ ಒಬ್ಬ ಕೇಂದ್ರದ ಒಬ್ಬ ಮಂತ್ರಿಗಳಿಗೆ, ಅವರು ಕೂಡ ನಂಬರ್ ಆಫ್ TP ಇರುತ್ತೆ, ದೇಶದ TP ಇರುತ್ತೆ. ಗೌರವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ವತಃ ಅವರ ಪ್ರತಿನಿಧಿಯಾಗಿ ಜಾರಕಿಹೊಳಿ ಸಾಹೇಬರಿಗೆ PWD ಮಿನಿಸ್ಟರ್ಗೆ ಹೇಳದೆ ಅವ್ರು ಸಾಗರಕ್ಕೆ ಬರ್ತಾ ಇದ್ದೀರಾ? ಕನ್ವಿನ್ಸ್ ಆಗಿದೆ ಗೌರವಂತ ಮುಖ್ಯಮಂತ್ರಿಗಳಿಗೆ, ಕನ್ವಿನ್ಸ್ ಆಗಿ ನಮ್ಮ ಗೌರವಂತ PWD ಮಿನಿಸ್ಟರನ್ನ ಅಪ್ ಟು ಸಾಗರ TP ಅವರೇ ಹೇಳಿದ್ದಾರೆ. ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ, ಅವ್ರದ್ದು ಆಲ್ರೆಡಿ ಬಾಗಲಕೋಟೆಯಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಗಿದೆ, ಅವ್ರ ಪರವಾಗಿ ನಾನು ಬರ್ತಾ ಇದ್ದೇನೆ ಅಂತ ಹೇಳಿ ಅವರೇ ಹೇಳ್ಕೊಂಡು ಬಂದು ಯಾರ್ದೋ ಹಿತ್ತಾಳೆ ಕಿವಿಯ ಮಾತನ್ನ ಕೇಳ್ಕೊಂಡು ವಾಪಸ್ ಹೋದ್ರಲ್ಲ. ಇನ್ನೂ ಮುಜುಗರ ಅಂದ್ರೆ ಒಂದೊಂದು ಕಾಲಿಗೆ ಫೋನ್ ಬರುತ್ತೆ, ಸರ್ AW phone ಮಾಡ್ತಾರೆ, EE phone ಮಾಡ್ತಾರೆ, ಸರ್ ಸರ್ಕಾರ ವಾಪಸ್ ಬರ್ಲಿಕ್ಕೆ ಹೇಳಿದ್ದಾರೆ ಅಂದರು. ಸಂತೋಷಪ್ಪ ಅಂದೆ. ಆಮೇಲೆ ನಾನು ಸಡನ್ ಫೋನ್ ಮಾಡಿ ಅಲ್ಲಿರೋ ಮೊಮೆಂಟಸ್ ನಾನು ನೋಡಿದ್ದೆ. ಮೊಮೆಂಟಸ್ಸು ಒಳ್ಳೊಳ್ಳೆ ಸೆಲೆಕ್ಟ್ ಮಾಡಿಕೊಟ್ಟಿದ್ವಿ ನಾವು ಅವರಿಗೆ. ಸಾಗರದಲ್ಲಿ ಒಳ್ಳೆ ಕ್ರಾಫ್ಟ್ ಇದಂಥವ್ರ ಹತ್ರ ಯಾವ್ದು ಯಾರು ಕೊಡಬೇಕಪ್ಪ ಅಂತಲೂ ಹೇಳ್ತೀನಿ. ಅಲ್ಲಿ ಬಂದರೆ ಎಲ್ಲದೂ ದುಂಡು ಮಾಡ್ಕೊಂಡು ಹೋಗಿದ್ದಾರೆ ವಾಪಸ್ಸು. ಪಾಪ ಅವರು ಅತಿಥಿಗಳು ತಂದಂಥ ಶಾಲು, ಹಾರ, ಮೊಮೆಂಟೋ ನನಗೆ ಸುದ್ದಿ ಬಂತು. ಸಡನ್ ಆಗಿ ನಮ್ಮ ಕಾರ್ಯಕರ್ತ ಮನೇಲಿದ್ದಂಥ ಶಾಲು ಹಾರ ಎಲ್ಲ ತರಿಸಿ ದುಂಡು ಮಾಡಿ ಅಲ್ಲಿ ನಮ್ಮ ಕಾರ್ಯಕರ್ತ ಮನೇಲಿದ್ದಂಥ ಕೆಲವು ಪದಾರ್ಥಗಳನ್ನೆಲ್ಲ ಜೋಡಿಸಿ ಗೌರವಯುತವಾಗಿ ಅವರು ಸನ್ಮಾನ ಮಾಡಿ ಕಳಿಸ್ಬೇಕಂದ್ರೆ ನಮ್ಮ ಕರ್ತವ್ಯ ಇತ್ತು. ನಾವೆಲ್ಲರೂ ಕೂಡ ಸೇರಿ ಮಾಡಿದ್ವಿ. ನಮ್ಮ ಶಾಸಕರ ಮನೆಯಿಂದ ಒಂದು ಹಿಡ್ಕೊಂಬಂದರು, ನಮ್ಮ ಮೇಘಣ್ಣನ ಮನೆಯಿಂದ ಒಂದು ಐಟಮ್ ತೊಗೊಂಬಂದರು, ನಮ್ಮ ಕಾರ್ಯಕರ್ತ ಪ್ರಸನ್ನ ಮನೆಯಿಂದ 8 ಶಾಲ್ ತೊಗೊಂಬಂದರು. ಮಾಡಿ ಗೌರವಯುತವಾಗಿ ಆ ಕಾರ್ಯಕ್ರಮನ ಮಾಡಿ ನಮ್ಮ ಒಬ್ಬ ಕೇಂದ್ರದ ಮಂತ್ರಿಗೆ ಆ ವೇದಿಕೆಗೆ.